ನಮಸ್ಕಾರ ಸ್ನೇಹಿತರೆ, ಇಂದು ನನ್ನ ಸ್ನೇಹಿತೆಯೂ ಆದ ಪ್ರತಿಭಾವಂತೆ ಹಾಗೂ ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಹೊಂದಿದ ನಮ್ಮ ರೋಹಿಣಿ ಶೆಣೈ ಬಗ್ಗೆ ಒಂದೆರಡು ಮಾತನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನನಗೆ ಈಕೆಯ ಪರಿಚಯ ನಮ್ಮ ಭಂಡಾರ್ಕರ್ಸ್ ಡಿಗ್ರಿ ಕಾಲೇಜಿನಲ್ಲಿ ಆಗಿತ್ತು. ಆಕೆಯು ಆರ್ಟ್ಸ್ ವಿದ್ಯಾರ್ಥಿನಿಯಾಗಿದ್ದು ನಾನು ವಿಜ್ಞಾನದ ವಿದ್ಯಾರ್ಥಿನಿಯಾಗಿರುವುದರಿಂದ ನಮ್ಮಿಬ್ಬರ ಭೇಟಿಗೆ ಕಾರಣವಾಗಿದ್ದು ಕಾಲೇಜಿನಲ್ಲಿ ನಡೆಯುತ್ತಿದ್ದ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಆಕೆಗೆ ಮೊದಲಿನಿಂದ ರಂಗಭೂಮಿಯಲ್ಲಿ ಒಲವು ಇದ್ದ ಕಾರಣ ಕಾಲೇಜಿನ ಎಲ್ಲ ಕಾರ್ಯಕ್ರಮಗಳಲ್ಲೂ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಿದ್ದಳು. ಹಾಗೆ ತನ್ನ ಮಾತಿನ ಚಾತುರ್ಯದಿಂದ ಎಲ್ಲರ ಗಮನ ಸೆಳೆಯುತ್ತಿದ್ದಳು. ಏನೇ ಕಾರ್ಯಕ್ರಮ ಆದರೂ ನಮ್ಮ ರೋಹಿಣಿದು ಭಾಗವಹಿಸುವಿಕೆ ಅಂತೂ ಇದ್ದೇ ಇರ್ತಿತ್ತು. ಕೆಲವೊಮ್ಮೆ ರೋಹಿಣಿ ಒಂದು ಕಥೆಯನ್ನು ಹೇಳಿ ನಾಟಕಕ್ಕೆ ಬೇಕಾದ ತರಹದಲ್ಲಿ ಸಂಭಾಷಣೆಯನ್ನು ಸಿದ್ಧಪಡಿಸಿ ನನ್ನೊಂದಿಗೆ ಇನ್ನೂ ನಾಲ್ಕು ಜನರನ್ನು ಸೇರಿಸಿಕೊಂಡು ನಾಟಕವನ್ನು ರಚಿಸಿ ಅದರಲ್ಲಿ ಅತ್ಯದ್ಭುತವಾಗಿ ನಟನೆಯನ್ನು ಮಾಡುತ್ತಿದ್ದಳು. ಈಕೆಯಲ್ಲಿ ಕನ್ನಡ ಸಾಹಿತ್ಯ ಹಾಗೂ ರಂಗಭೂಮಿಗೆ ಸಂಬಂಧಿಸಿದಂತೆ ವಿಪರೀತ ಆಸಕ್ತಿ ಇರುವುದರಿಂದ ತನಗೆ ಸಿಕ್ಕ ಅವಕಾಶವನ್ನು ತಪ್ಪದೇ ಸ್ವಚ್ಛವಾಗಿ ನಿಷ್ಠೆಯಿಂದ ಬಳಸಿಕೊಳ್ಳುತ್ತಿದ್ದರಿಂದ ಈಕೆಯ ಕಲೆಗೆ ಒಂದು ಸ್ಟೇಜ್ ಸಿಗಲಿ ಎಂಬುದು ನನ್ನ ವಿಶ್ ಆಗಿತ್ತು. ಹಾಗೆ ಈಗ ಸುಮಾರು ನಾಲ್ಕು ತಿಂಗಳಿಂದ ನಮ್ಮದೇ ಡಿಗ್ರಿ ಕಾಲೇಜು ಭಂಡಾರ್ಕರ್ಸ್ನಲ್ಲಿ ಆರಂಭವಾದ radio Kundapura eighty nine point six F ಎಮ್ನಲ್ಲಿ R J ಆಗಿ ರೂಪಕಗೊಂಡು ಆ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬರುತ್ತಿರುವ ರೋಹಿಣಿಗೆ ಇನ್ನಷ್ಟು ಖ್ಯಾತಿ ಸಿಗಬೇಕು ಎನ್ನುವುದು ನನ್ನ ಹಾರೈಕೆ. ಚಂದದ ನಿರೂಪಣೆಯನ್ನು ಮಾಡುವ ನನ್ನ ಸ್ನೇಹಿತೆ ರೋಹಿಣಿಗೆ ರೇಡಿಯೋ ಕುಂದಾಪುರ ಒಂದೊಳ್ಳೆ ಬದುಕನ್ನು ಕಟ್ಟಿಕೊಡಲಿ ಹಾಗೂ ಕಲೆಗೆ ನೀರೆರೆಯುವ ಬೆಂಬಲಿಗರ ಬ್ಯಾಕ್ಗ್ರೌಂಡ್ ಇಲ್ಲದೇ ಇರುವವರಿಗೆ ಅವರ ಪ್ರತಿಭೆಯೇ ಎತ್ತರಕ್ಕೆ ಕರೆದೊಯ್ಯುತ್ತದೆ ಎಂಬುದಕ್ಕೆ ಇವಳು ನಿದರ್ಶನವಾಗಲಿ. ಧನ್ಯವಾದ.